ಹಾಯ್ ಸ್ನೇಹಿತರೆ, welcome to our channel Arya Gargi ಪಾಠಶಾಲೆಗೆ ನಮಗೆಲ್ಲರಿಗೂ ಸ್ವಾಗತ. ಇಂದು ಇಪ್ಪತ್ನಾಲ್ಕನೇ ದಿನದ ಕಗ್ಗವನ್ನು ಕಲಿಯೋಣ. ಯಾವುದು ಇಂದಿನ ಕಗ್ಗ?
ಇಂದಿನ ಕಗ್ಗ ಯಾವುದು ಅಂದರೆ ಹೊರಗೆ ಲೋಕಾಸಕ್ತಿ ಎಂಬ ಕಗ್ಗ.
ಹಾ, ಹೇಳಿ.
ಹ್ಮ್ ಹೊರಗೆ
ಹೊರಗೆ
ಲೋಕಾಸಕ್ತಿ,
ಲೋಕಾಸಕ್ತಿ, ಒಳಗೆ
ಒಳಗೆ ಸಕಲ ವಿರಕ್ತಿ,
ಸಕಲ ವಿರಕ್ತಿ,
ಹೊರಗೆ ಕಾರ್ಯಧ್ಯಾನ,
ಹೊರಗೆ ಕಾರ್ಯಧ್ಯಾನ, ಒಳಗೆ ಉದಾಸೀನ, ಹೊರಗೆ
ಒಳಗೆ ಉದಾಸೀನ, ಹೊರಗೆ ಸಂಸ್ಕೃತಿ ಭಾರ,
ಸಂಸ್ಕೃತಿ ಭಾರ,
ಒಳಗೆ ಅದರ ತಾತ್ಸಾರ,
ಒಳಗೆ ಅದರ ತಾತ್ಸಾರ, ವರಯೋಗ ಮಾರ್ಗವದು ಮಂಕುತಿಮ್ಮ.
ವರಯೋಗ ಮಾರ್ಗವದು ಮಂಕುತಿಮ್ಮ. ಇನ್ನೊಂದು ಬಾರಿ.
ಹ್ಮ್.
ಹೊರಗೆ ಲೋಕಾಸಕ್ತಿ,
ಹೊರಗೆ ಲೋಕಾಸಕ್ತಿ,
ಒಳಗೆ ಸಕಲ ವಿರಕ್ತಿ,
ಒಳಗೆ ಸಕಲ ವಿರಕ್ತಿ,
ಹೊರಗೆ ಕಾರ್ಯಧ್ಯಾನ,
ಹೊರಗೆ ಕಾರ್ಯಧ್ಯಾನ,
ಒಳಗೆ ಉದಾಸೀನ,
ಒಳಗೆ ಉದಾಸೀನ,
ಹೊರಗೆ ಸಂಸ್ಕೃತಿ ಭಾರ,
ಹೊರಗೆ ಸಂಸ್ಕೃತಿ ಭಾರ,
ಒಳಗೆ ಅದರ ತಾತ್ಸಾರ,
ಒಳಗೆ ಅದರ ತಾತ್ಸಾರ,
ವರಯೋಗ ಮಾರ್ಗವದು
ಹೊರಯೋಗ ಮಾರ್ಗವದು ಮಂಕುತಿಮ್ಮ.
ಮಂಕುತಿಮ್ಮ. ಈಗ ರಾಗದಲ್ಲಿ
ಹ್ಮ್.
ಹೊರಗೆ ಲೋಕಾಸಕ್ತಿ ಒಳಗೆ ಸಕಲ ವಿರಕ್ತಿ,
ಹೊರಗೆ ಲೋಕಾಸಕ್ತಿ ಒಳಗೆ ಸಕಲ ವಿರಕ್ತಿ,
ಹೊರಗೆ ಕಾರ್ಯಧ್ಯಾನ ಒಳಗುದಾಸೀನ,
ಹೊರಗೆ ಕಾರ್ಯಧ್ಯಾನ ಒಳಗುದಾಸೀನ,
ಹೊರಗೆ ಸಂಸ್ಕೃತಿ ಭಾರ ಒಳಗದರ ತಾತ್ಸಾರ,
ಹೊರಗೆ ಸಂಸ್ಕೃತಿ ಭಾರ ಒಳಗದರ ತಾತ್ಸಾರ,
ವರಯೋಗ ಮಾರ್ಗವದು ಮಂಕುತಿಮ್ಮ, ಮಂಕುತಿಮ್ಮ.
ವರಯೋಗ ಮಾರ್ಗವದು ಮಂಕುತಿಮ್ಮ, ಮಂಕುತಿಮ್ಮ.
ಈಗ ಇಬ್ರು ಒಟ್ಟಿಗೆ ಹೇಳೋಣ.
ಹ್ಮ್, ಸರಿ.
ಹೊರಗೆ ಲೋಕಾಸಕ್ತಿ ಒಳಗೆ ಸಕಲ ವಿರಕ್ತಿ, ಹೊರಗೆ ಕಾರ್ಯಧ್ಯಾನ ಒಳಗುದಾಸೀನ, ಹೊರಗೆ ಸಂಸ್ಕೃತಿ ಭಾರ ಒಳಗದರ ತಾತ್ಸಾರ, ವರಯೋಗ ಮಾರ್ಗವದು ಮಂಕುತಿಮ್ಮ, ಮಂಕುತಿಮ್ಮ.
ಧನ್ಯವಾದಗಳು.
ವಂದನೆಗಳು.